ಡಿಸೈನ್ ಚಿಕ್ಕೆ ಎಂಗ್ಲ ಕೂಡ ಒಂಜಿ ಲಾಗರ್ ಉಲ್ಲೆರ್, ಲಾಗರ್ ಹಾಯ್ ದಾಲ ಬಲ್ಲೆ ಎನ್ನ ಚಾನಲ್ ಬನ್ನೆ
ದಾದ ಪನೊಂದು
ಬಲ್ಲೆ ಎನ್ನ ಚಾನಲ್ ಸಪೋರ್ಟ್ ಮಲ್ಪರೆ.
ಚಾನಲ್ ಸಪೋರ್ಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪೆ, ಬೊಕ ಲೈಕ್ ಮಲ್ಪೆ, ಶೇರ್ ಮಲ್ಪೆ, ಅಂಚನೆ ಕಮೆಂಟ್ ಬಾಕ್ಸ್ ಪೋದು ಕಮೆಂಟ್ ಮಲ್ಪೆ. ಕೂಡ ಬೆಲ್ ಬಟನ್ ನೋಟಿಫಿಕೇಶನ್ಗೋಸ್ಕರ ಬೆಲ್ ಬಟನ್ ಪ್ರೆಸ್ ಮಲ್ಪೆ.
Thank you. ಇವಾಗ ನಿಕ್ಲ ದಾಲಜ್ಜ ಒಣಸಾದ್ ಬನ್ನಿ.
ಎಂಕ್ಲ ಮದ್ರೆಂಗಿ ಬೈದ ಒಣಸಾದತ್ತೆ ಮದ್ರೆಂಗಿ
ಎನ್ನ ಲವ್ವೆ, ಎನ್ನ ಲವ್ವೆ.
ಹ್ಮ್
ಎಲ್ಲ ಪನ್ನೆರಡು ಗಂಟೆಗೆ ಪೋರೆ.
ಎನ್ನ ಲವ್ವೆ.
ದೂರ ಬರೆ.
ಎಲ್ಲ ಮದ್ ಮದ್ಮೆದರೆ ಪೋರೆ ಅಂಚ ಇತ್ತೆ ಮದ್ರೆಂಗಿ.
ಮೇರು ಹೈಸ್ಕೂಲ್ ಭಾಷಣ ಪ್ರಾಕ್ಟೀಸ್ ಮಲ್ತ
ಎನ್ನ ಲಾಗ್ ಚಾರೆ ಬೇರೆ.
ಎನ ದುಂಬುಲೆಪ್ಪು ಆಲೆ ಪಾತರು ಎಂಕೆಡ್ಡೆ ನಮ್ದು.
ಮೆರ್ನ ಚಾನಲ್ ಸಪೋರ್ಟ್ ಮಲ್ಪಲೆ ಎಂಚನೆ ಬಗ್ಗೆ ಆಂಪನ್.
ಹ್ಮ್ ಎನ್ನ ಚಾನಲ್ ಜೆ ಕೆ ಪಿಟ್ಟಿ ವ್ಲಾಗ್ಸ್ ಮೇರ್ನ ಸಬ್ಸ್ಕ್ರೈಬರ್ ಏರ್ಪುರಲ್ಲೆರ ಸಬ್ಸ್ಕ್ರೈಬ್ ಮಲ್ಪೆ ಎನ್ನ ಚಾನಲ್.
ಹಾ, ಆರೆಲ್ಲ ಸಬ್ಸ್ಕ್ರೈಬ್ ಮಲ್ಪಲೆ.
ಆಯ್ಲ ಉಲ್ಲೆತ ಲಾಗರ್.
ಹಾ, ಲಾಗ್ ಮಾಡ್ಕೊಂಡು
ನಿನ್ನ ಲಾಗದಿಲ್ಲ ಮೆಗ್ಗೆನ ಫ್ರೆಂಡ್ಸ್ ಆತನ ಲಾಗ್.
ಇದು ಮೆಹಂದಿ ದಿವರಲ್ಲೇರು ಪೂರ.
ಎನ್ನ ಲಾಗ್
ದೀಕ್ಷಿತ್ ಉಲ್ಲೇರು, ದೀಕ್ಷಿತ್ ಎಂಗ್ಲ ದೀಕ್ಷಿತ್ ಯಾನೆ ಗುಂಡಪ್ಪ,
ಘನತ್ಯಾಜ್ಯ
ದೀಕ್ಷಿತ್ ಯಾನೆ ಗುಂಡಪ್ಪ.
ಮನೆಟ್ ಘನತ್ಯಾಜ್ಯ ಜಾಸ್ತಿ.
ಒಂದು ಒಂದು ಜಾತ್ರೆ
ಅಂಚ ಪೂರ ಅಂಚಿರ್ದುಲ್ಲೇರು. ಎಂಗ್ಲ ಒಂಚೂರು ಜಾಲಿ ಮಲ್ಪು. ಒಂಜಿ ಕೈ ಕಾತು ನನೊಂಜಿ ಕೈಕ್ ಮೆಹಂದಿ ದಿಯರಂಡು.
ಒಂದು ತುಳು ಕನ್ನಡ ಎನ್ನ ಚಾನಲ್. ಎಂಕ್ ತುಳುಟು ಆತ್ ಕಂಫರ್ಟೇಬಲ್ ಆಪುಜಿ. ತುಳುಟು ಎನ್ನ ಕನ್ನಡ ಮಿಕ್ಸ್ ಐಟ್ ಪನ್ಪುನು ನ್ಯೂಸ್ ಚಾನಲ್ ಶೋಕುಂಡು, ನಮ್ಮ ಕನ್ನಡ ಶೋಕುಂಡು.
ಎಂತೆಂತವ್ರು ಇರ್ತಾರಪ್ಪ ಈ ಈ ಅಂಚನೆ ತೂವೊಂದುಲ್ಲ.
ಕನ್ನಡ ಪಾತ್ರ
ಇತ್ತೆ ತೋಜುವೆರ್ ಮದ್ಮೆ. ಬೋರ್ಡಿಂದ ತಿರ್ಗೊಂದು ಪೋಪುನ ದಾನಿ.
ನಾಯಿಗೆ ಉಪಾಡ್ಯನ ನಾಯಿಗೆ ಆಯ್ ಆಯ್ ಶಾಂತಪ್ಪ ಆಯ್ ನಾಯಿನ್ ತೂಪ್ಜನೆ. ನಾಯಿದ ಸುದ್ದಿ ದಾನೆ ಬೊಕ್ಕ ಕೋಡೆ ಬಂಜಾಳ ತಿಂತನೆ ಅಲ್ಪ ಅಲ್ಪ ನೀರು ನೀರು ಅಂಬಿ ಅಂಬಿ ಎರಡು ಸರಿ ತೂಯರವನೆ ನಾಯಿ. ಒಂಜೆರಡು ಲಕ್ಷದ ನಾಯಿ, ಒಂಜಿ ವಯಸ್ಸು ಎರಡು ವಯಸ್ಸು ಕೊಡ್ತೀನಿ. ಅಮ್ಮಡವರು ಉಳ್ಳಾರ ಅಮ್ಮ ಅವರು ಅವರು ಅಮ್ಮ.
ಇನಿ ಪೂರ ಸ್ಲ್ಯಾಪ್ ಬಿದಾರ್ ಜೈದ ಸ್ಲ್ಯಾಪ್ ಜೆಪ್ಪು ಮೂಲ ಜಾಗೆ. ಎಂಕಲ್ಲ ರಾತ್ರಿ ನಿದ್ರೆಗೋಸ್ಕರ ಏತ್ ಬಂಗ ಬರೊಂದುಲ್ಲ ನಿಂಗ್ಲೆ ಗೊತ್ತು. ಒಂಜಿ ಪುಕ್ಕೆ ಜೈದೆ ಎಂಕಲೆ ಒಂದು ಪಾಡ್ರ ಪಾಡುಡಿ ಎಲ್ಲ ದಿಂಬುಂಡುದೆ ಚಂದ್ಯ. ಅಪ್ಪ ಮಕ್ಕಳು ಮಲ್ಪು ನಾಯಿಲೆ.
ಮೊಬೈಲ್ ಇದ್ದಾವ ಅಲ್ಲ ಮೇಲ ಒಬ್ಬ ಈರ ಇತ್ತೆ ಮೂಲೆ ಜಪ್ಪದಿ ಕವ.